ಏನಾಗಬೇಕಿತ್ತು ನಿಮಗೆ? ಯಾಕೆ ನಿಮ್ಗೆ ಅಸಮಾಧಾನ ಇದೆ? ಏನಾಗಬೇಕಿತ್ತು?
ಅಲ್ಲ, ಅಭಿನಯದಲ್ಲೇ ಇನ್ನೊಂದಷ್ಟು ಬೇರೆ ಬೇರೆ ಥರದ ಪಾತ್ರಗಳನ್ನ ಅಥವಾ ನಾನು ಪಾತ್ರಗಳನ್ನ ಆಯ್ಕೆ ಮಾಡಿಕೊಂಡಿದ್ರಲ್ಲಿ ತಪ್ಪಿತ್ತ ಅಂತ ಅನಿಸುತ್ತೆ ಕೆಲವು ಸತಿ, ಅಥವಾ ನನ್ನ ಹುಡ್ಕೊಂಡು ಬಂದ ಪಾತ್ರಗಳನ್ನು ನಾನು ಸರಿಯಾಗಿ ನಿಭಾಯಿಸಲಿಲ್ವ ಅಂತ ಅನಿಸುತ್ತೆ. ಅಂದರೆ ಎಲ್ಲದಕ್ಕೂ ಒಂದು ಮಾನದಂಡ ಇದೆ. ವ್ಯಕ್ತಿ ಯಾಕೆ ಇಷ್ಟು ಹೆಸರು ಮಾಡಿದ್ದಾರೆ ಅಥವಾ ಇಷ್ಟು ಬ್ಯುಸಿ ಇದ್ದಾರೆ ಅನ್ನೋದಕ್ಕೆ ಒಂದು ಮಾನದಂಡ ಇದೆ. ಈಗ ಸಿನಿಮಾದಲ್ಲಾದರೆ ಬಾಕ್ಸ್ ಆಫೀಸ್ ಅಲ್ವಾ, ಅದು ಗಲ್ಲಾ ಪೆಟ್ಟಿಗೆಯಲ್ಲಿ ಎಷ್ಟು ಕೆಲಸ ಮಾಡುತ್ತೆ ಅಥವಾ ಎಷ್ಟು ಸಂಪಾದನೆ ಮಾಡುತ್ತೆ ಅನ್ನೋದ್ರ ಮೇಲೆ ಅವನೊಬ್ಬ ಒಳ್ಳೆ ನಟ ಕೆಟ್ಟ ನಟ ಎಲ್ಲವೂ ಅದು ಡಿಸೈಡ್ ಮಾಡುತ್ತೆ. ಸೊ ವೈಯಕ್ತಿಕವಾಗಿ ಜನ ಹೇಳ್ಬೋದು, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತೀರಾ ಅಂತ, ಬಟ್ ಅದು ಮಾನಿಟೈಸ್ ಆಗಬೇಕು ನಮಗೆ. ಅಂದರೆ ಬರೀ ಹೊಗಳಕ್ಕೆ ನಮ್ಗೆ ಯಾವುದೇ ಥರದ ಹೊಟ್ಟೆ, ಹೌದು ಪರ್ಸ್ನಲ್ ತೃಪ್ತಿ ಇರುತ್ತೆ ಯಾರೋ ಹೇಳಿದಾಗ ಎದುರುಗಡೆ, ಆಮೇಲೆ ಅನ್ಸುತ್ತೆ ಇದು ಮುಖಸ್ತುತಿಗೆ ಹೇಳ್ತಾ ಇರ್ಬೋದಾ ಅಂತಂದರೆ ನಮ್ಮ ಮನುಷ್ಯ ಎಷ್ಟು ಕೆಟ್ಟದಾಗಿ ಯೋಚನೆ ಮಾಡಬಲ್ಲ ಅನ್ನೋದು. ಅಂದರೆ ಅದು ಮಾನಿಟೈಸ್ ಆಗದೇ ಇದ್ದಾಗ ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಅನ್ಸುತ್ತೆ ಅಲ್ವಾ. ಆಮೇಲೆ ಅದು ಓಕೆ. ಈಗ ನಾನು ಏನು ಟೆಲಿವಿಷನ್ನ ಶುರು ಮಾಡಿದಾಗ ನಾವೆಲ್ಲ ಫ್ರೀ ಎಂಟರ್ಟೈನರ್ಸ್ ಅಂತ ನಮ್ಮನ್ನು ಅಂದಿದ್ದಿದೆ, ಮೂದಲ್ಸಿದ್ದಿದೆ. ಹಾಂ, ಫ್ರೀ ಎಂಟರ್ಟೈನ್ ಅಂದರೆ ನಾನು ಮನೇಲಿ ಕೂತ್ಕೊಂಡು ಸುಮ್ಮನೆ ಹಿಂಗೆ ಚಾನಲ್ ಚೇಂಜ್ ಮಾಡಿದ್ರೆ ಇವರೆಲ್ಲ ಬರ್ತಾರೆ ಅಂತ. ಅಂದರೆ ನಾನೊಂದು ಸಿನಿಮಾ ಮಾಡಬೇಕಾದ್ರೆ ಇವನಿಗೋಸ್ಕರ ನಾನು ಕ್ಯೂನಲ್ಲಿ ನಿಂತ್ಕೊಂಡು 50 ರೂಪಾಯಿ ಟಿಕೆಟ್ ಕೊಟ್ಟು ಯಾಕೆ ತೊಗೋಬೇಕು, ತೊಗೊಂಡು ನೋಡ್ಬೇಕು ಇವನು ಅಂಥದ್ದೇನು, ಇವ್ನು ನೋಡ್ತೀವಲ್ಲ ಡೈಲಿ, ಹಿಂಗಂದರೆ ಬರ್ತಾನೆ, ಹಿಂಗಂದ್ರೆ ಹೋಗ್ತಾನೆ.
ಅಂದರೆ ಧಾರಾವಾಹಿಯಿಂದ ಸಿನಿಮಾಗೆ ಶಿಫ್ಟ್ ಆಗುವಾಗ.
ಹಾಂ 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 ಹಾಂ, ಇದೊಂದಿತ್ತು, ಇದೊಂದು ಕಾಲ ಇತ್ತು. ಅಂದರೆ ಒಂದು ಕಾಲದಲ್ಲಿ ನಟನ ಹೆಸರು ಬೇಡ, ನಮ್ಮನ್ನೆಲ್ಲ ಬ್ಯಾನ್ ಅಂದರೆ ಅದೇನು ಸುಪ್ರೀಂ ಕೋರ್ಟ್ಗೆ ಹೋಗಿ ಹೋರಾಟ ಮಾಡಿ ಗೆಲ್ಲುವಂಥ ಕೇಸನ್ನಲ್ಲ, ಬಟ್ ಒಂದು ಪ್ರೆಸ್ ಮೀಟಲ್ಲೇ ಓಪನ್ ಆಗಿ ಹೇಳಿದರು, ಇವರು ಟೆಲಿವಿಷನ್ನವ್ರನ್ನ ಯಾರು ನೀವು ಸಿನಿಮಾಗಳಲ್ಲಿ ತೊಗೋಬೇಡಿ ಅಂತ.
ಹೌದಾ?
ಹಾಂ, because television was dominating. ಅಲ್ಲಿಯ ಬರ್ತಾಯಿದ್ದ ಧಾರಾವಾಹಿಗಳಿರ್ಬೋದು, ಕಂಟೆಂಟ್ ಇರ್ಬೋದು, ನಿಮಗೆ ಮಧ್ಯಾಹ್ನದ ಮೇಲಿನ ಶೋಗಳನ್ನ ತಿಂದಾಕ್ಬಿಡ್ತಾಯಿತ್ತು. ಸೊ ಅವ್ರಿಗದೊಂದು ಅಸೂಯೆ ಇತ್ತು. ಅಸೂಯೇನ ಇನ್ಕಾಂಪಿಟೆನ್ಸ್ ಅದು ಜನ ಡಿಸೈಡ್ ಮಾಡ್ಬೇಕು, ನಮಗೆ ಗೊತ್ತಿಲ್ಲ.
ಅಂದರೆ ಅವರ ಶೋ ಟೈಮಲ್ಲಿ ಸೀರಿಯಲ್ಗಳು
ಬರೋದ್ರಿಂದ ಆ್ಯಂಡ್ ಜನಕ್ಕೆ ಅನ್ಸಿತ್ತೇನೋ ಅದಕ್ಕೇನೋ ಒಳ್ಳೆ ಕಂಟೆಂಟ್ ಕೊಡು, ಮನೇಲೇ ಬಂದು ಕೊಡ್ತಾ ಇದ್ದಾರೆ, ನಾನು ಯಾಕೆ ಥಿಯೇಟ್ರಿಗೆ ಹೋಗ್ಬೇಕು ಅಂತ. ಏನು ಜನಕ್ಕೆ ಬಿಟ್ಟಿದ್ದು ಅದು, ಯಾರು ಎಲ್ಲವೂ ಎವಾಲ್ವ್ ಆಗಿದ್ದಲ್ವ, ಅದು ಏನು ನಾವು ಮಾಡಿದ್ದ ಅದು.
ಅವರವ್ರ ಆಯ್ಕೆ,
ಎಲ್ಲರಿಗೂ ನಮಗೂ ಕೆಲಸ ಬೇಕಿತ್ತು, ಕೆಲಸ ಮಾಡ್ತಾಯಿದ್ವಿ ಅಷ್ಟೇ. ಬಿಟ್ಟರೆ ನನಗೆ ವೈಯಕ್ತಿಕವಾಗಿ ಯಾವತ್ತೂ ಮಾಧ್ಯಮ ಅನ್ನೋದು ತುಂಬ ದೊಡ್ಡ ಇಂಪಾರ್ಟೆಂಟ್ ಆಗಲಿಲ್ಲ. ನಾನು ಬೀದಿ ನಾಟಕನೂ ಮಾಡಿದ್ದೀನಿ, ರೇಡಿಯೋ ನಾಟಕಗಳನ್ನೂ ಮಾಡಿದ್ದೀನಿ, ದೂರದರ್ಶನದಲ್ಲೂ ಮಾಡಿದ್ದೀನಿ, ಟೆಲಿವಿಷನಲ್ಲೂ ಮಾಡಿದ್ದೀನಿ. ನನಗೆ ಯಾವುದು ಮಾಧ್ಯಮ ದೊಡ್ಡದಾಗಲ್ಲ, ನನ್ನ ಕೆಲಸ ಮಾತ್ರ ದೊಡ್ಡದು ನನಗೆ ಅಷ್ಟೇ. ಸೊ ಹಾಗಾಗಿ ಇಲ್ಲಿ ಮಾಡಿದವ್ರು ಅಲ್ಲಿ ಮಾಡಬಾರ್ದು ಅನ್ನೋ ಥರದ್ದೊಂದು ಅಘೋಷಿತವಾದ ಒಂದು ಮಾತನ್ನು, ಅಂದರೆ ಒಂದು ಇದನ್ನು ಹೊರಡಿಸಿದ್ರು.
ಸ್ಟ್ರಗಲ್ ಆಯ್ತಾ ಅವಾಗ? ಅಂದರೆ ನೀವು ಸೇರಿದ ಹಾಗೆ
ಅಲ್ಲ ಆಗಿದ್ದಿರ್ಬೋದು, ಅದು ಒಳಗಡೆ ಇಂಡಸ್ಟ್ರಿನಲ್ಲಿ ಅವರೊಬ್ಬರು ಪ್ರಭಾವ ವ್ಯಕ್ತಿಯಾಗಿದ್ದರು, ಆಗಿದ್ದಿರ್ಬೋದು, ಗೊತ್ತಿಲ್ವಲ್ಲ.
ನಿಮ್ಮ ಮೇಲೆ ಇಂಪ್ಯಾಕ್ಟ್ ಹೆಂಗಾಗಿತ್ತು
ಅದು? ಅದೇ ನಮ್ಗೆ ಡೈರೆಕ್ಟಾಗಿ ಏನು ಗೊತ್ತಾಗಲ್ಲ. ಆ ಥರದ್ದೊಂದು ಹೇಳಿದಾಗ ಈಗ ಯಾರೋ ತೊಗೊಳಕ್ಕೆ ಹಿಂದೆ ಮುಂದೆ ನೋಡ್ತಾರಲ್ವ, ಅಥವಾ ಇರ್ಬೋದು ಇವ್ರು ಹೇಳ್ತಾರದು ಅಂತ ಅನಿಸಿದ್ದು ನಮಗೆ ಸಿಗದೇ ಇದ್ದಿದ್ದು ಇರ್ಬೋದಲ್ವ, ಗೊತ್ತಿಲ್ಲ ನನಗೆ. ಬಟ್ ಆ ಥರದ್ದೊಂದು ಅಭಿಪ್ರಾಯ ಇತ್ತು ಅಂತ ನಾನು ಹೇಳೋದು. ಸೊ ಅದನ್ನು ಮೀರಿ ಆಮೇಲೆ ಈಗ ಗಣೇಶ್ ಥರದವರು, ಯಶ್ ಥರದವರು, ದುನಿಯಾ ವಿಜಿ ಥರ ಅದನ್ನೆಲ್ಲ ಮೀರಿ ಬಂದರು.
ಯೋಗರಾಜ್ ಭಟ್ ಥರದವರು, ಸೂರಿ ಥರದವರು ಎಲ್ಲರೂ ಟೆಲಿವಿಷನಲ್ಲೇ ಕೆಲಸ ಮಾಡ್ತಾ ಇದ್ದಿದ್ದು. ಎಲ್ಲವನ್ನೂ ಹೊಡೆದು ಆಚೆಗೆ ಬಂದ್ರಲ್ಲ, ಅವಾಗ ಸ್ವಲ್ಪ ಓಪನ್ ಆಯಿತು.
ಆ್ಯಂಡ್ ನೀವು ಕೂಡ ಉದಯ ಟಿವಿಯಲ್ಲಿ ಒಂದು 3 ವರ್ಷ ವರ್ಕ್ ಮಾಡಿದ್ರಾ?
ಹಾಂ, 3 ವರ್ಷ, 3.5 ವರ್ಷ ಕೆಲಸ ಮಾಡಿದೆ ನಾನು ಅಲ್ಲಿ.
ಹ್ಮ್ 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 ಸೊ ಅದೊಂದು ಟ್ರಾನ್ಸಿಷನ್ ಎರಾ ಅಂತ ಅನ್ಸುತ್ತೆ.
ಸೊ
ಚಿಕ್ಕ ತೆರೆಯಿಂದ ಬೆಳ್ಳಿ ತೆರೆಗೆ ಬಹಳಷ್ಟು ಜನ ಹೋದರು.
ಇಲ್ಲ, ನನಗೆ ಬೇಸಿಕಲಿ ಬಿಗಿನಿಂಗಿಂದ ಇದ್ದಿದ್ದು ಸಿನಿಮಾನೇ ಜಾಸ್ತಿ ಆಸಕ್ತಿ ಇದ್ದಿದ್ದು.
ಹಾಂ.